ವರ್ಷದಿಂದ ನಾನು ಎಲ್ಲೇ ಹೋದರೂ ಸಹ ಆ, ನನ್ನ ಫ್ಯಾಮಿಲಿ ಜೊತೆನಲ್ಲಿ ಕನ್ನಡ ಸಿನಿಮಾಗಳನ್ನ ನಾನು ನೋಡೋದು.
ಸರ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಬಗ್ಗೆ ಏನು ಹೇಳ್ತೀರಾ ಅವ್ರ ಕ್ಯಾರೆಕ್ಟರ್?
ನಾನು ಹೇಳಿದ್ನಲ್ಲ ಆಗಲೇ, ಅದ್ಭುತವಾಗಿ ಮಾಡಿದ್ದಾರೆ. ಅವ್ರು ಎಲ್ಲೂ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸೋದೇ ಇಲ್ಲ, ಜೀವಿಸಿದ್ದಾರೆ ಪಾತ್ರವನ್ನು. ಸೊ ಅಷ್ಟೊಂದು ಅದ್ಭುತವಾಗಿ ನ್ಯಾಚುರಲ್ ಆಗಿರುವಂಥ ಆ್ಯಕ್ಟ್ರು ನಮ್ಮ ಕನ್ನಡದ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ನೆಕ್ ನೆಕ್ಸ್ಟ್ ನಿಮ್ಮ ಸಿನಿಮಾ ಬಗ್ಗೆ ಅಪ್ಡೇಟ್ ಏನಾದರೂ ಸರ್, ಏನು?
ನನ್ನ ಸಿನಿಮಾ ಡಿ ಡಿ ಡಿಕ್ಕಿ ಇನ್ನೊಂದು ಕ್ಲೈಮ್ಯಾಕ್ಸ್ ಪೋರ್ಷನ್ ಬ್ಯಾಲೆನ್ಸ್ ಇದೆ, ಒಂದು ವಾರ ಬ್ಯಾಲೆನ್ಸ್ ಇದೆ. ಆಮೇಲೆ ಸ್ಪಾರ್ಕ್ ಅನ್ನೋ ಸಿನಿಮಾ ಆಲ್ರೆಡಿ ನನ್ನ ಪೋರ್ಷನ್ ಇದೆ ಕಂಪ್ಲೀಟ್ ಆಯಿತು. ಇನ್ನೊಂದು ಸಿನಿಮಾ ಕಾಪ್ ಆಗಿ ಆ್ಯಕ್ಟ್ ಮಾಡಿರುವಂಥದ್ದು ಅದು ಸಹ ಕಂಪ್ಲೀಟ್ ಆಗಿದೆ, ಅದು ಅದಕ್ಕಿನ್ನೂ ಹೆಸರಿಟ್ಟಿಲ್ಲ. ಈ ವರ್ಷದಲ್ಲಿ ಒಂದು ಎರಡು ಸಿನಿಮಾ ಅಂತೂ ಖಂಡಿತವಾಗ್ಲೂ ರಿಲೀಸ್ ಆಗುತ್ತೆ.
ಸರ್, ಸ್ಪಾರ್ಕ್ ಅನ್ನೋ ಸಿನಿಮಾದಲ್ಲಿ ನೀವು ವಿಲನ್ ಪಾರ್ಟ್ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ, ಅದನ್ನ ನೀವು ತೆರೆ ಮೇಲೆ ನೋಡಬೇಕು ಸರ್. ಯಾಕಂದ್ರೆ ನಾನು ಇಲ್ಲಿ ಹೇಳ್ಬಿಟ್ರೆ ಆ ಎಕ್ಸೈಟ್ಮೆಂಟ್ ಅಲ್ಲಿರೋದ್ರಿಲ್ಲ ಅಲ್ಲಿರೋದಿಲ್ಲ. ಸೊ ಹಾಗಾಗಿ ಅದನ್ನ ತೆರೆ ಮೇಲೆ ನೋಡಿ ನೀವು ಆನಂದಿಸ್ಬೇಕು.
ಹಾಂ ಸರ್, ಪ್ರೇಮ್ ಸರ್, ಇನ್ನೊಂದು, ಆ ಒಬ್ಬ ಹೀರೋ ಇನ್ನೊಬ್ಬ ಸ್ಟಾರ್ ಹೀರೋ ಬಗ್ಗೆ ತುಂಬ ಕೀಳಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಏನು ಅಭಿಪ್ರಾಯ?
ಏನು ಅವ್ರಿಗೆ ಅರ್ಥ ಆಗ್ಬೇಕು ಸರ್. ಯಾಕಂದ್ರೆ ಈಗ ನಿಮಗೆ ಗೊತ್ತಿದ್ದಾಗೆ ನಮಗಿಂತ ಹೆಚ್ಚಾಗಿ ನಿಮಗೆ ಮಾಹಿತಿ ಇರುತ್ತೆ, ನಿಮ್ಮಿಂದ ನಾವು ಮಾಹಿತಿ ತಗೊಳ್ಳೋಂಥದ್ದು. ನಿಮ್ಗಳಿಂದ ನೀವೇನು ಕೊಟ್ಟಿದ್ದೀರ ಮಾಹಿತಿ ತಿಳ್ಕೊಂಡು ನನಗೆ ಅನ್ಸಿರೋ ಪ್ರಕಾರ ಯಾರ ಮೇಲೂ ಒಂದು ಪಕ್ಕ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಯಾರ ಮೇಲೂ ಅಪವಾದಗಳು ಹೊರಿಸಬಾರ್ದು. ಯಾರು ಬೇಕಾದರೂ ಆಗಿರ್ಬೋದು. ನಿಮಗೆ ಪಕ್ಕಾ ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಒಬ್ಬ ಸ್ಟಾರ್ ಮೇಲೆ, ಒಬ್ಬ ನಟನ ಮೇಲೆ ನೀವು ಸುಮ್ಮನೆ ಅಪವಾದ ಹೊರಿಸ್ತೀರ ಅಂತ ನೀವು ಯೋಚನೆ ಮಾಡ್ಬೇಕು, ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ. ಸೊ ಹಾಗಾಗಿ ಆ ವಿಷಯದಲ್ಲಿ ನಾನು ತಪ್ಪು ಅಂತಲೇ ಹೇಳ್ತೀನಿ ನಾನು ಖಂಡಿತವಾಗ್ಲೂ.
ಪ್ರಥಮ್ ಅವ್ರು ತಪ್ಪು ಮಾಡಿರೋ ತಪ್ಪು.
ಹೌದು, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಸರ್. ತಪ್ಪು ಯಾರು ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ಅವ್ರು ಮಾಡಿದ್ರು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ಈಗ darshan ಅವ್ರ ಬಗ್ಗೆ darshan ಅವರು ಹೇಳಿ ಅವ್ರಿಗೇನೋ ಹೊಡ್ಸಿದಾರ ಮಾಡಿಸಿದಾರ, ಏನಿದೆ ಪ್ರೂಫ್ ಅವ್ರ ಹತ್ರ ಅಲ್ವಾ? ನಿಮ್ಮ ಹತ್ರ ಪ್ರೂಫ್ ಇದ್ರೆ ನೀವು ಸಾಬೀತು ಮಾಡೋರು ಅಂತಾರೆ, ಹೇಳಿದಾರೆ ಹೊಡ್ಸಿದಾರೆ ಅಂತ. ಈಗ ನೀವು ಯಾರೊಬ್ರು ಸ್ಟಾರ್ ಇತ್ತು ಅಂದ್ರೆ ನಾನು ಬಂದು ಯಾರ ಹೆಸರು ಹೇಳ್ಕೊಂಡು ನಿಮ್ಗೇನೋ ನಾನು ತೊಂದರೆ ಮಾಡ್ತು ಅಂದ್ರೆ ಅದು ನಿಮ್ಗೇನು ಏನಿರುತ್ತೆ ಎವಿಡೆನ್ಸ್ ಅಲ್ವಾ? ಒಂದು ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ಬೇಕು, ಒಂದು ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕು. ಯಾರ ಬಗ್ಗೆನೋ ಒಂದು ಅಪವಾದ ಹೊರಿಸೋದಕ್ಕಿಂತ ಮುಂಚೆ ಅವರು ಬೆಳೆಸ್ಕೊಂಡಿರೋಂಥ ಇಮೇಜ್ ಇರ್ಬೋದು, ಅದು ಬಂದು ಅವರು ಅಷ್ಟು ಒಂದು ಸ್ಕ್ರ್ಯಾಪಿಂದ ಬಂದು ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂದರೆ ಅವ್ರ ಇಮೇಜ್ ಬೆಳೆಸ್ಕೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ನೀವು ಸಹ ಒಂದು ಸ್ಕ್ರ್ಯಾಚಿಂದ ಬಂದು ಒಂದು ಇಮೇಜ್ ಬೆಳೆಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ನಿಮಗೆ ಗೊತ್ತಿರುತ್ತೆ. ಅನ್ನೆಸೆಸರಿ ಸುಮ್ಮನೆ ಯಾರೋ ಹೇಳಿದ್ರು, ಏನೋ ಮಾಡಿದ್ರು, ಇದಾಯಿತು ಅದಾಯಿತು ಅಂತೇಳಿ ಅವರು ಮಸಿ ಬಳಿಬಾರ್ದು ಅವ್ರ ಮಖಕ್ಕೆ. ಸೊ ಹಾಗಾಗಿ ಅದು ಒಂದು ನಿಮ್ಮ ಜವಾಬ್ದಾರಿ. ಯಾರೋ ನೀವು ಒಬ್ಬ ಸೂಪರ್ ಸ್ಟಾರ್ ಮುಖಕ್ಕೆ ಮಸಿ ಬಳೀತು ಅಂದರೆ ಅದು ಇಡೀ ಕನ್ನಡ ಚಿತ್ರರಂಗಕ್ಕೆ ಎಫೆಕ್ಟ್ ಆಗುತ್ತೆ. ಯಾರೋ ಪಕ್ಕದ ರಾಜ್ಯವರೆಲ್ಲ ನೋಡಿ ನಮ್ಮನ್ನು ನಗೋ ಥರ ಆಗುತ್ತೆ. ಸೊ ದಯವಿಟ್ಟು ಈ ಥರ ಮಾಡೋದಕ್ಕಿಂತ ಮುಂಚೆ ಪಕ್ಕ ಎವಿಡೆನ್ಸ್ ಇಟ್ಕೊಳ್ಳಿ, ಪ್ರೂಫ್ ಇಟ್ಕೊಳ್ಳಿ. ನೀವು ಹೋಗಿ ಆ ಥರ ಪ್ರೂಫ್ ಇತ್ತು ಅಂದರೆ ಎವಿಡೆನ್ಸ್ ಇದ್ದು ಕಾನೂನಾತ್ಮಕವಾಗಿ ಏನು ಕೊಡಬೇಕು ನೀವು ಕಂಪ್ಲೇಂಟ್ ಕೊಡಿ, ಅವ್ರೇನು ಆ್ಯಕ್ಷನ್ ತಗೊಳ್ಳೋದು ತಗೊಳ್ತಾರೆ. ನಿಮ್ಮ ಹತ್ರ ವಿತೌಟ್ ಪ್ರೂಫ್ ನೀವು ಯಾರ್ಯಾರ ಮೇಲೂ ಅಪವಾದಗಳು ಹೊರಿಸೋದು ಮಾಡೋದು ಖಂಡಿತವಾಗ್ಲೂ ತಪ್ಪು ಅಂತ ನಾನು ಹೇಳ್ತೀನಿ
ಸರ್, ಈ ವಿಚಾರದ ಬಗ್ಗೆ ಯಾರು ಸ್ಟಾರ್ಗಳು ಮಾತಾಡ್ತಾ ಇಲ್ಲ ಸರ್, ಯಾಕೆ?
ಸರ್.
ಈ ವಿಚಾರಗಳ ಬಗ್ಗೆ ಯಾರು ಸ್ಟಾರ್ಗಳು ಮುಂದೆ ಬಂದು ಮಾತಾಡ್ತಾ ಇಲ್ಲ, ಯಾಕೆ ಅಂತ?
ಏನು ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ನನಗೇನು ಅನ್ಸುತ್ತು ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ, ಅವ್ರವ್ರು ಸಿಕ್ಕಿದಾಗ ನೀವು ಅವ್ರಿಗೆ ಹೇಳಬೇಕಷ್ಟೇ. ಅಂದರೆ ಇದರಲ್ಲಿ ಯಾರ್ದೋ ನಾನು ಪರ ವಹಿಸ್ಕೊಳ್ತಾ ಇದ್ದೀನಿ, ವಿರೋಧ ವಹಿಸ್ಕೊಳ್ತಾ ಇದ್ದೀನಿ ಅಂತಲ್ಲ.
ಯಾಕೆ ನೀವು ಅವ್ರ ಜೊತೆ ಒಡನಾಟ ಇದ್ದವರು ತುಂಬ, darshan ಸರ್ ಜೊತೆ.
ಅಫ್ಕೋರ್ಸ್ ಅಫ್ಕೋರ್ಸ್ darshan ಸರ್ ಅಂದರೆ ನನಗೆ ತುಂಬ ಇಷ್ಟ, ಅದು ಬೇರೆ ವಿಚಾರ. I like him personally, ನನಗೆ ತುಂಬ ಅವರು ಅಂದರೆ ಪ್ರೀತಿ ಇದೆ. ಬಟ್ ತಪ್ಪು ಅಂತ ಬೇರೆಯವ್ರು ಯಾರು ಮಾಡಿದಾಗಲೂ ಅದು ತಪ್ಪೇ ಅದು. ಹಾಗಾಗಿ darshan ಸರ್ ಅವ್ರನ್ನ ಅವ್ರ ಬಗ್ಗೆ ನನ್ನ ಸ್ಟ್ಯಾಂಡ್ ಇದೆ, ನಾವು ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ sir.
Thank you sir. Thank you sir.
Thank you. Thank you.